ನಮಸ್ಕಾರ, ಎನ್ ಸಿ I B ಟೈಮ್ಸ್ನ ವಿಶೇಷ ವರದಿಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳಕ್ಕೆ ಯೂಟ್ಯೂಬ್ ಪತ್ರಕರ್ತರು ಗನ್ ತೆಗೆದುಕೊಂಡು ಬಂದಿರಲಿಲ್ಲ, ಬದಲಿಗೆ ಕ್ಯಾಮ್ರಾ ತೆಗೆದುಕೊಂಡು ಬಂದಿದ್ರು. ಅಲ್ಲಿ ಅವರು ಯಾವುದೇ ಲಾಭಕ್ಕೂ ಕೂಡ ಹೋಗಿರಲಿಲ್ಲ. ಆದರೂ ಕೂಡ ಅವರ ಮೇಲೆ ಗೂಂಡಾಗಿರಿಯನ್ನ ನಡೆಸಲಾಯಿತು, ಹಲ್ಲೆಯನ್ನ ಮಾಡಲಾಯಿತು. ಇದೀಗ ಈ ವಿಚಾರ ರಾಜ್ಯದಾದ್ಯಂತ ಚರ್ಚೆಗೆ ಕಾರಣ ಆಗಿದೆ. ಯೂಟ್ಯೂಬರ್ಗಳು ಪತ್ರಕರ್ತರು ಅಲ್ಲ ಅನ್ನುವಂಥ ಮಾತುಗಳು ಕೂಡ ಶುರುವಾಗಿದೆ. ಹಾಗಿದ್ರೆ ಅಲ್ಲಿ ಆಗಿದ್ದೇನು ಅನ್ನೋದನ್ನ ನೋಡ್ತಾ ಹೋಗೋಣ. ಧರ್ಮಸ್ಥಳದಲ್ಲಿ ಇಷ್ಟು ದಿನ ಏನೆಲ್ಲ ಬೆಳವಣಿಗೆಗಳು ನಡೆದಿದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈ ಹಿಂದೆ ಹೆದರಿ ಕೂತಿದ್ದಂಥ ಅದೆಷ್ಟೋ ಜನ ಈಗ ನಾವು ಕೂಡ ಪ್ರತ್ಯಕ್ಷದರ್ಶಿಗಳು ಅಂತ ಹೇಳಿ ಕ್ಯಾಮರಾ ಮುಂದೆ ಬಂದು ಸಾಕ್ಷಿಗಳನ್ನ ಹೇಳ್ತಿದ್ದಾರೆ. ಹಾಗಿದ್ರೆ ಅದ್ಯಾಕೋ ಏನೋ ಕೆಲ ಬಾಡಿಗೆ ಗೂಂಡಾಗಳು ಇಲ್ಲಿನ ಅನಾಚಾರಗಳು ಹೊರಗಡೆ ಹೋಗದೆ ಇರುವಂತಹ ರೀತಿನಲ್ಲಿ ತಡೆಯುವಂತಹ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ. ಇದನ್ನೆಲ್ಲ ಕಂಡು ಕಾಣದಂತೆ ಇದ್ದಂತಹ ದೊಡ್ಡ ದೊಡ್ಡ ವರದಿಗಾರರು ಇದರ ಬಗ್ಗೆ ಯಾಕೆ ಸುಮ್ಮನಿದ್ರು ಅಂತ ಗೊತ್ತೇ ಆಗ್ತಿಲ್ಲ. ಇನ್ನು ಕೆಲ ಪ್ರಖ್ಯಾತ ವರದಿಗಾರರು ತಿಪ್ಪೆ ಸಾರಿಸಿದ ಸುದ್ದಿಗಳನ್ನ ಮಾಡ್ತಾ ಇದ್ರು ಅಷ್ಟೇ. ಆದ್ರೆ ಡಿಜಿಟಲ್ ಮೀಡಿಯಾದ ಪತ್ರಕರ್ತರು ಮಾತ್ರ ತಮ್ಮ ವರದಿಗಾರಿಕೆಯಿಂದಲೇ ಅನಾಚಾರಿಗಳ ನಿದ್ದೆಯನ್ನ ಕೆಡಿಸಿದ್ರು. ಇದರಿಂದ ಅವರು ಕೂಡ ಹೆದರಿಕೆ ಪಟ್ಟಿದ್ರು, ಬೆದರಿಕೆ ಪಟ್ಟಿದ್ರು. ಜೊತೆಗೆ ಈ ಯೂಟ್ಯೂಬ್ ವರದಿಗಾರರ ಮೇಲೆ ಬೆದರಿಕೆಯನ್ನ ಹಾಕಿದ್ರು. ನ್ಯಾಯಾಲಯದಿಂದ ಸ್ಟೇ ತಗೊಂಡು ಬಂದ್ರು, ಹಲ್ಲೆ ಕೂಡ ಮಾಡಿಸಿದ್ರು. ತಪ್ಪು ಮಾಡ್ಬಿಟ್ರಲ್ವಾ? ನಿಜವಾಗ್ಲೂ ಕೂಡ ಬಹಳ ದೊಡ್ಡ ತಪ್ಪೆ ಮಾಡಿದ್ದಾರೆ. ಇದು ಅದ್ಯಾರ ಆಜ್ಞೆಯೋ ಮತ್ಯಾರ ಸನ್ನೆಯೋ, ಇನ್ಯಾರೋ ಸಾಕಿಕೊಂಡಿರುವಂತಹ ಮೂರು ಮುಕ್ಕಾಲು ಗೂಂಡಾಗಳು ಬಂದು ಬೊಗಳಿದ್ರೆ ಹಲ್ಲೆಯನ್ನ ನಡೆಸ್ತಾರಲ್ಲ, ಇದಕ್ಕೆ ಏನ್ ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಹೆದರಿ ಮೂಲೆ ಸೇರೋದಿಲ್ಲ. ಆ ಪ್ರಭಾವಿಗಳು ಹಾಕುವ ಎಂಜಿಲು ಕಾಸು ತಿನ್ನುವಂತ ಆಸೆ ಉಳ್ಳವರು ಅಲ್ಲಿ ಹೋಗಿರ್ಲಿಲ್ಲ. ಈ ಸೋಷಿಯಲ್ ಮೀಡಿಯಾದ ವರದಿಗಾರರು ಸಾಕಷ್ಟು ಎದೆಗಾರಿಕೆಯಿಂದಲೇ ವರದಿಯನ್ನ ಮಾಡ್ತಿದ್ರು. ಇಷ್ಟು ದಿನ ಅವರೆಲ್ಲ ಮಾಡ್ತಾ ಇದ್ದಿದ್ದು ವಸ್ತುನಿಷ್ಠ ವರದಿಯನ್ನ ಮಾತ್ರ. ಅದನ್ನ ಮುಂದೆಯೂ ಕೂಡ ಮಾಡುವಂತ ಹಠ ಛಲ ಎರಡೂ ಇದೆ. ಪ್ರಭಾವಿಗಳು ಏನೇ ಮಾಡಿದ್ರು ಕೂಡ ಅವರು ಸುಮ್ಮನೆ ಕೂರೋರಲ್ಲ. ಅಲ್ಲಿ ಒಂದು ಸಂತೋಷದ ಸುದ್ದಿ ಏನು ಅಂತ ಹೇಳಿದ್ರೆ, ಬೆಂಗಳೂರಿನ ವಕೀಲರ ಸಂಘ ಇದೀಗ ಈ ಯೂಟ್ಯೂಬ್ ವರದಿಗಾರರ ಬೆಂಬಲಕ್ಕೆ ನಿಂತಿರುವಂಥದ್ದು. ಹಲ್ಲೆಕೋರರಿಗೆ ಎಲ್ಲಿಂದಲೂ ಆರ್ಥಿಕ ನೆರವು ಸಿಗ್ತಾ ಇದೆ ಅಂತ ಅನ್ಸುತ್ತೆ. ಇದರಿಂದಲೇ ಅವರು ಈ ರೀತಿಯಾಗಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಇದೆ. ಇದರಿಂದಲೇ ಯೂಟ್ಯೂಬ್ ವರದಿಗಾರರ ಮೇಲೆ ಹಲ್ಲೆಯನ್ನ ನಡೆಸಲಾಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಈ ಸುದ್ದಿಯನ್ನ ಮೇನ್ ಸ್ಟ್ರೀಮಿಂಗ್ ಮಾಧ್ಯಮಗಳೇ ವರದಿಯನ್ನ ಮಾಡಿರುವಂಥದ್ದು. ಯೂಟ್ಯೂಬರ್ಗಳನ್ನ ವರದಿಗಾರರು ಅಂತ ಹೇಳೋದಕ್ಕೆ ಅವರಿಗೆ ಹಿಂಜರಿಕೆ ಅನ್ನುವಂಥ ರೀತಿನಲ್ಲಿ ಕಾಡ್ತಾ ಇದೆ. ಕೇವಲ ಯೂಟ್ಯೂಬರ್ಗಳು ಅಂತಾನೆ ಈ ಮೇನ್ ಸ್ಟ್ರೀಮಿಂಗ್ನವರು ಹೇಳ್ತಿದ್ದಾರೆ. ಅಂದ್ರೆ ಒಂದು ವಿಷಯನ ನೆನಪಿನಲ್ಲಿ ಇಟ್ಕೋಬೇಕು, ಇವತ್ತು ಅದೆಷ್ಟೋ ಮೇನ್ ಸ್ಟ್ರೀಮಿಂಗ್ ಮೀಡಿಯಾಗಳ ಪತ್ರಕರ್ತರು ತಮ್ಮದೇ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳೋದಾದ್ರೆ, ಈ ಮೇನ್ ಸ್ಟ್ರೀಮಿಂಗ್ ಮಾಧ್ಯಮಗಳೇನಿದೆ ಉಳ್ಳವರ ಭಜನೆ ಮಾಡೋದ್ರಲ್ಲೇ ಸಮಯವನ್ನ ಹಾಳು ಮಾಡ್ತಾ ಇದೆ. ಸಾಕಪ್ಪ ಇವರು ಸಹವಾಸ ಅಂತ ಅನ್ಕೊಂಡು ಅವರೇ ಸ್ವತಃ ನಿಷ್ಠೆಯಿಂದ ವರದಿ ಮಾಡ್ತಿದ್ದಾರೆ. ಇಲ್ಲಿ ಸತ್ಯ ಹೇಳೋದಕ್ಕೆ ಟಿವಿ ಪತ್ರಕರ್ತರೇ ಆಗ್ಬೇಕು ಅಂತಿಲ್ಲ, ಯೂಟ್ಯೂಬ್ ಪತ್ರಕರ್ತರು ಕೂಡ ಹೇಳಬಹುದು. ಇವರಿಬ್ಬರಲ್ಲಿ ಯಾರು ಸತ್ಯವನ್ನ ಹೇಳ್ತಾರೆ ಅನ್ನುವಂಥದ್ದು ಮುಖ್ಯ, ಅದನ್ನ ಜನರೇ ನಿರ್ಧಾರ ಮಾಡ್ತಾರೆ. ಮೊನ್ನೆ ಯೂಟ್ಯೂಬ್ ಪತ್ರಕರ್ತರ ಮೇಲೆ ಹಲ್ಲೆ ನಡೆದಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನ್ ಹೇಳಿದ್ದ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡಿದ್ರ. ಇಲ್ಲಿನ ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಜನ ಸತ್ತಿದ್ದಾರೆ, ನಾನು ಕೂಡ ಅದನ್ನ ನೋಡಿದ್ದೇನೆ ಅಂತ ಹೇಳಿದ್ದ. ಈ ವಿಚಾರವನ್ನ ಎಸ್ ಐ ಟಿ ಅಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಳ್ಳಬೇಕಾಗಿದೆ. ಈತನನ್ನ ಕೂಡ ಸಾಕ್ಷಿಯಾಗಿ ಬಳಸ್ಕೊಳ್ಬಹುದು. ನೋಡಿದ್ದು ಯಾವಾಗ, ಯಾವ ಸ್ಥಳ, ಎಲ್ಲಿ ಹೂಳಲಾಗಿದೆ, ಯಾವ ರೀತಿ ಪ್ರಶ್ನೆಗಳನ್ನ ನಾವು ಅವ್ರಿಗೆ ಮಾಡಬೇಕು ಅನ್ನೋದನ್ನ ಅವರು ಕೂಡ ಗಮನಿಸಬೇಕಾಗತ್ತೆ. ಜೊತೆಗೆ ವಿಚಾರಣೆಗೂ ಕೂಡ ಒಳಪಡಿಸ್ಬೇಕಾಗತ್ತೆ. ಈತ ನಿಜವಾಗ್ಲೂ ಕೂಡ ನಿಜ ಹೇಳ್ತಿದ್ದಾನ ಅಥವಾ ಸುಳ್ಳು ಹೇಳ್ತಾ ಇದ್ದಾನ ಅನ್ನೋದನ್ನ ಮೊದಲು ತಿಳಿದುಕೊಳ್ಬೇಕು. ಒಂದ್ ವೇಳೆ ಅದೇನಾದ್ರೂ ಸುಳ್ಳಾಗಿತ್ತು ಅನ್ನುವಂಥದ್ದಾದ್ರೆ ಎಫ್ ಐ ಆರ್ ಅನ್ನ ದಾಖಲಿಸಬಹುದು. ಮತ್ತೊಂದು ವಿಚಾರವನ್ನ ಇಲ್ಲಿ ಹೇಳಲೇಬೇಕು. ಅದೇನು ಅಂತ ಹೇಳಿದ್ರೆ, ಈ ಹಲ್ಲೆಗೆ ಒಳಗಾದ್ರಲ್ಲ ಯೂಟ್ಯೂಬರ್ಗಳು, ಅವರು ಎಲ್ಲಿಂದಲೋ ಬಂದು ವರದಿ ಮಾಡಿದವರಲ್ಲ ಅಥವಾ ಬೇರೆ ಎಲ್ಲೋ ನಿಂತ್ಕೊಂಡು ವರದಿ ಮಾಡಿದ್ದಲ್ಲ. ಯಾರೋ ಒಬ್ರಿಗೆ ಚಾಮರ ಬೀಸುವಂತ ಮಂದಿಯನ್ನ ಹಿಡಿದುಕೊಂಡು ಬಂದು ಮಾತನಾಡಿಸಿ ವರದಿಯನ್ನ ಮಾಡಿದವರಲ್ಲ, ಅಥವಾ ಮತ್ಯಾರಿಗೋ ಇದೇ ರೀತಿಯಾಗಿ ಹೇಳಬೇಕು ಅಂತ ಹೇಳ್ಕೊಟ್ಟು ಮಾತಾಡಿಸಿದ್ದು ಕೂಡ ಇಲ್ಲ. ಬದಲಿಗೆ ಸಮಾಧಿ ತೆಗೆದಂತಹ ಜಾಗ ಎಲ್ಲಿದೆ, ಅಲ್ಲಿ ಏನಾಗ್ತಾ ಇದೆ, ಯಾವ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವರದಿಗಳನ್ನ ಮಾಡಿದ್ರು. ಈ ಕೃತ್ಯದ ಹಿಂದೆ ಬಲಾಢ್ಯರ ಕೈವಾಡಗಳು ಕೂಡ ಇದೆ ಅನ್ನುವಂಥ ಆರೋಪ ಇದೆ. ಆದ್ರೂ ಕೂಡ ಅವರು ಅದಕ್ಕೆ ಅಂಜದೆ ಅಳುಕದೆ ವರದಿಯನ್ನ ಮಾಡಿದ್ರು. ಇವರ ಈ ಧೈರ್ಯಕ್ಕೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದವರ ಹಿಂದೆ ಯಾರೋ ಒಬ್ಬ ಪ್ರಭಾವಿ ಇದ್ದಾನೆ ಅನ್ನುವಂಥದ್ದು ಮಾತ್ರ ಬಹಳನೇ ಸ್ಪಷ್ಟವಾಗಿ ಕಾಣುತ್ತೆ. ಇದೆಲ್ಲ ಆದ್ಮೇಲೂ ಕೂಡ ಯಾವುದಕ್ಕೂ ಕೂಡ ಜಗ್ಗದೆ ಕುಗ್ಗದೆ ಯೂಟ್ಯೂಬ್ ಪತ್ರಕರ್ತರು ತಮ್ಮ ಕೆಲಸವನ್ನ ಮಾಡ್ತಿದ್ದಾರೆ. ಇದಕ್ಕೆ ಅವರನ್ನ ನಿಜವಾಗ್ಲೂ ಕೂಡ ಅಭಿನಂದಿಸಲೇಬೇಕು. ಯೂಟ್ಯೂಬ್ ಪತ್ರಕರ್ತರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.